ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಅಭಿವೃದ್ಧಿ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಈ ಚಿತ್ರಗಳನ್ನು ಗಮನಿಸಿ. ಈ ಚಿತ್ರಗಳಲ್ಲಿ ನೋಡಿ, ಒಂದು ಪುಟ್ಟ ಬೀಜ ಚಿಕ್ಕ ಸಸಿಯಾಗಿ ಬೆಳೆದು ಗಿಡವಾಗಿ ಮರವಾಗಿ ಬೆಳೆಯುತ್ತೆ. ಅಂದರೆ ಒಂದು ಸಸ್ಯದ ಬೆಳವಣಿಗೆ, ಒಂದು ಸಸ್ಯದ ಪ್ರಗತಿ, ಒಂದು ಸಸ್ಯದ ಅಭಿವೃದ್ಧಿ ಅಂದರೆ ಹೀಗಿರುತ್ತೆ. ಈ ರೀತಿ ಅದರ ಬೆಳವಣಿಗೆಯನ್ನು ನಾವು ಅದರ ಅಭಿವೃದ್ಧಿ, ಅದರ ಪ್ರಗತಿ ಅಂತೇಳಿ ಪರಿಗಣಿಸಬಹುದು. ಅದೇ ರೀತಿ ಈ ಚಿತ್ರಗಳನ್ನು ಗಮನಿಸಿ. ಇಲ್ಲಿ ಮಾನವ ಚಿಕ್ಕ ಮಗುವಿನಿಂದ ಹೇಗೆ ಅವನು ಹಿರಿಯ ವಯಸ್ಸಿನವನಾಗ್ತಾನೆ, ಅವನ ಬೆಳವಣಿಗೆ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾವು ಗುರುತಿಸಬಹುದಾಗಿರುತ್ತೆ. ಅಂದರೆ ಪ್ರಪಂಚದ ಯಾವುದೇ ಅಂಶಗಳನ್ನು ತಗೊಂಡ್ರೂ ಅವುಗಳಲ್ಲಿ ಪ್ರಗತಿ ಇರುತ್ತೆ, ಅಭಿವೃದ್ಧಿ ಇರುತ್ತೆ. ಅವುಗಳನ್ನು ನಾವು ಕೆಲವು ಗುಣಲಕ್ಷಣಗಳನ್ನು ಇಟ್ಕೊಂಡು ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ನಮಗೆ ಒಂದು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯನ್ನು ಮಾಪನ ಮಾಡೋದಕ್ಕೆ ಸಾಧ್ಯವೇ ಅನ್ನೋ ಪ್ರಶ್ನೆ ಬರುತ್ತೆ. ಒಂದು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯನ್ನು ಹೊಂದಿದೆಯೋ ಇಲ್ವೋ, ಅಥವಾ ಅದು ಎಷ್ಟರ ಮಟ್ಟಿನ ಆರ್ಥಿಕ ಪ್ರಗತಿಯನ್ನು ಸಾಧಿಸಿದೆ ಅನ್ನುವಂಥದ್ದನ್ನು ಅಳತೆ ಮಾಡಬೇಕಾಗುತ್ತೆ. ಅದು ಸಾಧ್ಯನಾ ಅನ್ನೋ ಪ್ರಶ್ನೆ ಬರುತ್ತೆ. ಆರ್ಥಿಕ ಅಭಿವೃದ್ಧಿಯ ಮಾಪನ ಯಾಕೆ ಕಷ್ಟ ಆಗುತ್ತೆ ಅಂತಂದರೆ, ಆರ್ಥಿಕ ಅಭಿವೃದ್ಧಿ ಅನ್ನುವಂತಹ ಪರಿಕಲ್ಪನೆ ಆರ್ಥಿಕ ಮತ್ತು ಆರ್ಥಿಕೇತರ ಅಂಶಗಳನ್ನು ಒಳಗೊಳ್ಳುತ್ತೆ, ಅನೇಕ ಚಲಕಗಳನ್ನು ಒಳಗೊಳ್ಳುತ್ತೆ. ಈ ಚಲಕಗಳಲ್ಲಿ ಕೆಲವೊಂದು ಪರಿಮಾಣಾತ್ಮಕವಾಗಿರುತ್ತೆ, ಅವುಗಳನ್ನು ಅಳಿಬಹುದಾಗಿರುತ್ತೆ, ಅಳತೆಗೆ ಸಿಗುತ್ತೆ. ಹಾಗೆಯೇ ಆರ್ಥಿಕ ಅಭಿವೃದ್ಧಿ ಒಳಗೊಳ್ಳುವಂತಹ ಅನೇಕ ಚಲಕಾಂಶಗಳು ಗುಣಾತ್ಮಕ ಅಂಶಗಳನ್ನು ಒಳಗೊಂಡಿರುತ್ತೆ. ಗುಣಾತ್ಮಕ ಅಂಶಗಳನ್ನು ಒಳಗೊಂಡಿದ್ದಾಗ ಅವುಗಳನ್ನು ಅಳತೆ ಮಾಡೋದು, ಮಾಪನ ಮಾಡೋದು ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಜೊತೆಯಲ್ಲಿ ರಾಷ್ಟ್ರದ ಪ್ರಗತಿ ಏನಿದೆ, ಅಭಿವೃದ್ಧಿ ಏನಿದೆ, ಅದು ಅಲ್ಲಿನ ರಾಷ್ಟ್ರದ ಜನರ ಜೀವನ ಮಟ್ಟದಲ್ಲಿ, ಆ ರಾಷ್ಟ್ರದ ಒಂದು ಸಾಂಸ್ಥಿಕ ವ್ಯವಸ್ಥೆಯಲ್ಲಿನ ಬದಲಾವಣೆಗಳಲ್ಲಿ ಪ್ರತಿಬಿಂಬಿತವಾಗಬೇಕಾಗುತ್ತೆ.
ಹಾಗಾಗಿ ಆರ್ಥಿಕಾಭಿವೃದ್ಧಿಯ ಮಾಪನದ ಅಂಶಗಳೇನಿದ್ದಾವೆ, ಆ ಅಂಶಗಳು ಪರಿಮಾಣಾತ್ಮಕವಾಗಿಯೂ ಇರುತ್ತೆ, ಗುಣಾತ್ಮಕವಾಗಿಯೂ ಇರುತ್ತೆ, ಆರ್ಥಿಕ ಅಂಶಗಳು ಇರುತ್ತೆ, ಆರ್ಥಿಕೇತರ ಅಂಶಗಳು ಕೂಡ ಇರುತ್ತೆ. ಹಾಗಾಗಿ ಆರ್ಥಿಕಾಭಿವೃದ್ಧಿಯನ್ನು, ಒಂದು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯನ್ನು ಮಾಪನ ಮಾಡೋದು ಕಠಿಣವೇ ಹೊರತು ಅಸಾಧ್ಯವಲ್ಲ. ಅಂದರೆ ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯನ್ನು ಮಾಪನ ಮಾಡಬಹುದು, ಆದರೆ ಅದು ಒಂದು ಕಠಿಣವಾದಂತಹ ಕೆಲಸವಾಗಿರುತ್ತೆ ಅಂತ ನಾವು ಅರ್ಥ ಮಾಡ್ಕೋಬಹುದು. ಆರ್ಥಿಕ ಅಭಿವೃದ್ಧಿಯನ್ನು ಮಾಪನ ಮಾಡೋದಕ್ಕಾಗಿ ಅರ್ಥಶಾಸ್ತ್ರಜ್ಞರು ಅನೇಕ ಮಾಪನಗಳನ್ನು ಬಳಸ್ತಾ ಇದ್ದಾರೆ. ಅದರಲ್ಲಿ ಕೆಲವೊಂದನ್ನು ನಾವು ತಿಳ್ಕೊಳ್ಳೋಣ. ಇವತ್ತಿನ ತರಗತಿಯಲ್ಲಿ ನಾವು ಆರ್ಥಿಕಾಭಿವೃದ್ಧಿಯ ಮಾಪನವಾಗಿ ಸಮಗ್ರ ರಾಷ್ಟ್ರೀಯ ಉತ್ಪನ್ನ, GNP, gross national product ಅನ್ನುವಂತಹ ಪರಿಕಲ್ಪನೆಯನ್ನು, ಅಂದರೆ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಯನ್ನು ಬಳಸ್ಕೊಂಡು ಆರ್ಥಿಕ ಅಭಿವೃದ್ಧಿಯ ಮಾಪನ ಮಾಡುವುದು ಹೇಗೆ ಅನ್ನೋದನ್ನು ನಾವಿಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ನಾವು ಮೊದಲು ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಥವಾ ರಾಷ್ಟ್ರೀಯ ಆದಾಯ ಅಂದ್ರೇನು ಅಂತೇಳಿ ತಿಳ್ಕೊಳ್ಳೋಣ. ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಥವಾ ರಾಷ್ಟ್ರೀಯ ಆದಾಯದಲ್ಲಿ ಯಾವೆಲ್ಲ ಅಂಶಗಳಿರುತ್ತೆ ಅಂತೇಳಿ ತಿಳ್ಕೊಳ್ಳೋಣ. ಇದು ತಿಳ್ಕೊಳ್ಳೋದು ಭಾಳ ಮುಖ್ಯವಾದಂತಹ ಅಂಶವಾಗಿರುತ್ತೆ ಅಂತ ಹೇಳ್ಬೋದು. ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಂದರೆ ಒಂದು ರಾಷ್ಟ್ರ ಒಂದು ನಿರ್ದಿಷ್ಟ ವರ್ಷದಲ್ಲಿ ಉತ್ಪಾದಿಸುವಂತಹ ಅಂತಿಮ ಸರಕು ಸೇವೆಗಳ ಮಾರುಕಟ್ಟೆ ಮೌಲ್ಯ, ಹಾಗೆ ಆ ರಾಷ್ಟ್ರವು ಗಳಿಸುವ ನಿವ್ವಳ ವಿದೇಶಿ ಗಳಿಕೆ ಮತ್ತು ನಿವ್ವಳ ವಿದೇಶಿ ಸಂದಾಯವನ್ನು ಹಣದ ಮೂಲಕ ವ್ಯಕ್ತಪಡಿಸಿದಾಗ ಏನು ಮೊತ್ತ ಸಿಗುತ್ತೆ, ಆ ಮೊತ್ತವನ್ನು ನಾವು ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಥವಾ ರಾಷ್ಟ್ರೀಯ ಆದಾಯ ಅಂಥೇಳಿ ಪರಿಗಣಿಸಬಹುದು. ಈ ವ್ಯಾಖ್ಯವನ್ನು ಚೆನ್ನಾಗಿ ಗಮನಿಸಿ. ಇಲ್ಲಿ ಕೆಲವೊಂದು ಅಂಶಗಳ ಮೇಲೆ ಒತ್ತನ್ನು ಕೊಡಲಾಗಿದೆ. ರಾಷ್ಟ್ರೀಯ ಆದಾಯ ಅನ್ನುವಂತಹ ಪರಿಕಲ್ಪನೆ ಏನನ್ನು ಒಳಗೊಳ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಅಂತಿಮ ಸರಕು ಸೇವೆಗಳು, ರಾಷ್ಟ್ರದಲ್ಲಿ ಉತ್ಪಾದನೆಯಾಗುವಂತಹ ಅಂತಿಮ ಸರಕು ಸೇವೆಗಳು, ಆ ರಾಷ್ಟ್ರ ಗಳಿಸುವಂತಹ ನಿವ್ವಳ ವಿದೇಶಿ ಗಳಿಕೆ, ರಾಷ್ಟ್ರದ ನಿವ್ವಳ ವಿದೇಶಿ ಗಳಿಕೆ, ಹಾಗೆ ಆ ರಾಷ್ಟ್ರ ಗಳಿಸುವಂತಹ ನಿವ್ವಳ ವಿದೇಶಿ ಸಂದಾಯ, ಫಾರಿನ್ ರೆಮಿಟೆನ್ಸ್ ಅಂತೇಳಿ ಕರೀಲಾಗುತ್ತೆ. ಇವುಗಳನ್ನು ಹಣ ಅನ್ನುವಂತಹ ಮಾನದಂಡದ ಮುಖಾಂತರ ಅಳತೆ ಮಾಡಿದಾಗ ಯಾವ ಮೊತ್ತವನ್ನು ನಾವು ಪಡಿತೀವೋ ಆ ಮೊತ್ತವನ್ನು ರಾಷ್ಟ್ರೀಯ ಆದಾಯ, ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಂತೇಳಿ ಪರಿಗಣಿಸಬಹುದು. ಈ ವ್ಯಾಖ್ಯೆಯಲ್ಲಿ ಹೇಳಿರುವಂತಹ ಅಂಶಗಳನ್ನು ಕುರಿತು ನೋಡೋಣ. ಅಂತಿಮ ಸರಕು ಸೇವೆಗಳು ಅಂದರೆ ಏನು ಅನ್ನೋದನ್ನು ನೋಡೋಣ. ಒಂದು ಉದಾಹರಣೆ ಮೂಲಕ ನಾನಿಲ್ಲಿ ವಿವರಣೆಯನ್ನು ನೀಡಿದ್ದೇನೆ. ಕಾಗದ ತಯಾರಿಕೆಗೆ ಮರ ಮಾರಲಾಗುತ್ತೆ. ಮರದಿಂದ ನಾವು ಕಾಗದವನ್ನು ತಯಾರಿಸಲಾಗುತ್ತೆ. ಹಾಗಾಗಿ ಮರವನ್ನು ಕಾಗದ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ಕಾಗದ ತಯಾರಿಕರು ಏನು ಮಾಡ್ತಾರೆ? ಮರವನ್ನು ಬಳಸ್ಕೊಂಡು ಕಾಗದವನ್ನು ತಯಾರಿಸ್ತಾರೆ. ನಂತರ ಆ ಕಾಗದವನ್ನು ಪುಸ್ತಕ ತಯಾರಕನಿಗೆ ಮಾರ್ತಾರೆ. ಆ ಕಾಗದವನ್ನು ಯಾರಿಗೆ ಅವಶ್ಯಕತೆ ಇರುತ್ತೆ? ಯಾರು ಪುಸ್ತಕವನ್ನು ತಯಾರಿಸ್ತಾರೆ ಅವರಿಗೆ ಅವಶ್ಯಕತೆ ಇರುತ್ತೆ. ಹಾಗಾಗಿ ಅವರಿಗೆ ಮಾರಲ್ಪಡುತ್ತೆ. ಆ ಒಂದು ಪುಸ್ತಕ ತಯಾರಕ ಕಾಗದಗಳನ್ನೆಲ್ಲ ಜೋಡಿಸಿ ಪುಸ್ತಕವನ್ನು ತಯಾರಿಸ್ತಾನೆ. ಆ ಪುಸ್ತಕವನ್ನು ಪ್ರಕಾಶಕರಿಗೆ, ಆ ಪುಸ್ತಕದಲ್ಲಿ ಏನಾದರೂ ಮುದ್ರಣ ಮಾಡಿ ಹೊರತರುವಂತಹ ಪ್ರಕಾಶಕರಿಗೆ ಮಾರಾಟ ಮಾಡ್ತಾನೆ. ಆ ಪ್ರಕಾಶಕ ಪುಸ್ತಕವನ್ನು ಮುದ್ರಿಸಿ ಅದನ್ನು ಮಾರಾಟದ ಮಳಿಗೆಗೆ ಮಾರಾಟ ಮಾಡ್ತಾನೆ. ನಂತರ ಮಾರಾಟ ಮಳಿಗೆಯಿಂದ ಅಂತಿಮವಾಗಿ ಅನುಭೋಗಿಗಳು ಯಾರು ಆ ಪುಸ್ತಕವನ್ನು ಕೊಂಡು ಓದ್ತಾರೆ ಅವರನ್ನು ಅನುಭೋಗಿಗಳು ಅಂತೇಳಿ ಕರೀಲಾಗುತ್ತೆ, ಖರೀದಿದಾರರು ಅಂತೇಳಿ ಕರೀಲಾಗುತ್ತೆ, ಅವರಿಗೆ ಮಾರಲ್ಪಡುತ್ತೆ. ಅಂದರೆ ಮರದ ಒಂದು ದಿಂಬಿ ಕಾಗದದ ಪುಸ್ತಕವಾಗಿ ಅಂತಿಮವಾಗಿ ಅನುಭೋಗಿಯನ್ನು ಸೇರೋ ಹೊತ್ತಿಗೆ ಅನೇಕ ಪ್ರಕ್ರಿಯೆ ಹಂತಗಳನ್ನು ಹಾದು ಬಂದಿರುತ್ತೆ. ಹಾಗಾಗಿ ನಾವು ರಾಷ್ಟ್ರೀಯ ಆದಾಯವನ್ನು ಪರಿಗಣಿಸಬೇಕಾದ್ರೆ ಯಾವ ಅಂಶವನ್ನು ಪರಿಗಣಿಸಬೇಕು? ಮರವನ್ನು ಪರಿಗಣಿಸ್ಬೇಕಾ, ಕಾಗದವನ್ನು ಪರಿಗಣಿಸ್ಬೇಕಾ, ಪುಸ್ತಕವನ್ನು ಪರಿಗಣಿಸ್ಬೇಕಾ, ಪ್ರಕಾಶಕನಿಂದ ಹೊರಪಡುವಂತಹ ಪುಸ್ತಕವನ್ನು ಪರಿಗಣಿಸ್ಬೇಕಾ, ಮಾರಾಟ ಮಳಿಗೆಯಲ್ಲಿ ಸಿಗುವಂತಹ ಪುಸ್ತಕವನ್ನು ಪರಿಗಣಿಸ್ಬೇಕಾ, ಅಥವಾ ಅನುಭೋಗಿ ತಗೊಳ್ಳುವಂತಹ ಪುಸ್ತಕವನ್ನು ಪರಿಗಣಿಸ್ಬೇಕಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ.
ಹಾಗಾಗಿ ಅಂತಹ ಸಮಯದಲ್ಲಿ ನಾವು ಯಾವ ಸರಕನ್ನು ಪರಿಗಣಿಸಬೇಕು ಅಂದರೆ ಅಂತಿಮ ಸರಕನ್ನು ಪರಿಗಣಿಸಬೇಕಾಗುತ್ತೆ. ಅಂತಿಮ ಸರಕು ಅಂದರೆ ಅನುಭೋಗಿಯ ಅನುಭೋಗಕ್ಕೆ ಸಿದ್ಧವಾಗಿರುವಂತಹ ವಸ್ತುಗಳು. ಇಲ್ಲಿ ಏನು ಮಾರಾಟ ಮಳಿಗೆಯಿಂದ ಅನುಭೋಗಿಗೆ ಸರಕು ಸಿಗ್ತಾ ಇದೆ, ಆ ಸರಕನ್ನು ಮಾತ್ರ ರಾಷ್ಟ್ರೀಯ ಆದಾಯಕ್ಕೆ ಪರಿಗಣಿಸಬೇಕು. ಉಳಿದೆಲ್ಲ ಸರಕುಗಳನ್ನು ನಾವು ಮಧ್ಯವರ್ತಿ ಸರಕುಗಳು ಅಂತೇಳಿ ಪರಿಗಣಿಸ್ತೀವಿ. ಆ ಮಧ್ಯವರ್ತಿ ಸರಕುಗಳನ್ನು ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಯಲ್ಲಿ ಗಣನೆಗೆ ತಗೋಬಾರ್ದು. ಯಾಕೆ ಅಂದರೆ ಅಂತಿಮ ಸರಕು ಮಧ್ಯವರ್ತಿ ಎಲ್ಲ ಸರಕುಗಳ ಅಂಶವನ್ನು ಬೆಲೆಯಲ್ಲಿ ಅಡಗಿಸ್ಕೊಂಡಿರುತ್ತೆ. ಅಂತಿಮ ಸರಕಿನ ಬೆಲೆ ಮಧ್ಯವರ್ತಿ ವಸ್ತುಗಳಿಗೆ ಏನೆಲ್ಲ ಖರ್ಚಾಗಿದೆ ಆ ಖರ್ಚುಗಳನ್ನೆಲ್ಲ ಅದು ಪ್ರತಿನಿಧಿಸುತ್ತೆ. ಹಾಗಾಗಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ರಾಷ್ಟ್ರೀಯ ಆದಾಯದಲ್ಲಿ ಯಾವ ಸರಕನ್ನು ಪರಿಗಣಿಸಬೇಕು ಅಂದರೆ ಅಂತಿಮ ಸರಕು ಸೇವೆಗಳನ್ನು ಪರಿಗಣಿಸಬೇಕಾಗುತ್ತೆ. ಈ ಚಿತ್ರದಲ್ಲಿ ಗಮನಿಸಿ, ಅನುಭೋಗಿಗಳು ಬಳಸುವಂತಹ ಅಂತಿಮ ಸರಕು ಸೇವೆಗಳು. ನಮ್ಮ ದೈನಂದಿನ ಜೀವನದಲ್ಲಿ ಯಾವೆಲ್ಲ ಸರಕುಗಳನ್ನು ಬಳಸ್ತೀವೋ ಅವೆಲ್ಲವೂ ಕೂಡ ಅಂತಿಮ ಸರಕು ಸೇವೆಗಳಾಗಿರುತ್ತೆ. ತರಕಾರಿಯಿಂದ ಹಿಡಿದು ನಾವು ಬಳಸುವಂತಹ ಎಲ್ಲ ದಿನಸಿಗಳು ಕೂಡ ಅಂತಿಮ ಸರಕಾಗಿರುತ್ತೆ. ಈ ಚಿತ್ರಗಳನ್ನು ಗಮನಿಸಿ. ಈ ಚಿತ್ರದಲ್ಲಿ ಬಂದಿರುವಂತಹ ಪ್ರತಿಯೊಂದು ವಸ್ತು ಅಂತಿಮ ಸರಕುಗಳು ಅಂತೇಳಿ ಪರಿಗಣಿಸಲ್ಪಡುತ್ತೆ. ನಂತರ ಅವಧಿ. ರಾಷ್ಟ್ರೀಯ ಆದಾಯ ಅನ್ನುವಂಥ ಪರಿಕಲ್ಪನೆ ಯಾವ ಅವಧಿಗೆ ಸಂಬಂಧಪಟ್ಟಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ರಾಷ್ಟ್ರೀಯ ಆದಾಯ ಸಾಮಾನ್ಯವಾಗಿ ಒಂದು ವರ್ಷಕ್ಕೆ ಸಂಬಂಧಪಟ್ಟಿರುತ್ತೆ, ಅಂದರೆ ಪ್ರಸ್ತುತ ವರ್ಷಕ್ಕೆ ಸಂಬಂಧಪಟ್ಟಿರುತ್ತೆ. ಪ್ರಸ್ತುತ ವರ್ಷವೇನಿದೆ ಆ ವರ್ಷದಲ್ಲಿ ಉತ್ಪಾದಿಸುವಂತಹ ಸರಕು ಸೇವೆಗಳ ಮೌಲ್ಯವನ್ನು ಪರಿಗಣಿಸಬೇಕು. ಈ ಹಿಂದೆ ಉತ್ಪಾದಿಸಿರುವಂತಹ ವರ್ಷಗಳ ಸರಕುಗಳನ್ನು ನಾವಿಲ್ಲಿ ಪರಿಗಣಿಸೋದಕ್ಕೆ ಬರೋದಿಲ್ಲ. ನೋಡಿ, ಉದಾಹರಣೆಗೆ ಹೇಳೋದಾದರೆ 2020-21ನೇ ವರ್ಷವನ್ನು ನಾವು ಪ್ರಸ್ತುತ ವರ್ಷ ಅಂತ ಪರಿಗಣಿಸಿದ್ರೆ 2019-20, 2018-19, 2017-18 ವರ್ಷಗಳನ್ನು ಹಿಂದಿನ ವರ್ಷಗಳು ಅಂತೇಳಿ ಪರಿಗಣಿಸಲ್ಪಡುತ್ತೆ. ಹಾಗಾಗಿ ಪ್ರಸ್ತುತ 2020-21ರ ರಾಷ್ಟ್ರೀಯ ಆದಾಯ ಅಂದರೆ 2020-21ನೇ ಸಾಲಿನಲ್ಲಿ ರಾಷ್ಟ್ರದಲ್ಲಿ ಉತ್ಪಾದನೆಯಾಗಿರುವಂತಹ ಸರಕುಗಳನ್ನು ಮಾತ್ರ ಪರಿಗಣಿಸಲಾಗುತ್ತೆ.
ಆ ವರ್ಷದ ಆರ್ಥಿಕ ವರ್ಷದಲ್ಲಿ ಉತ್ಪಾದನೆ ಮಾಡಿರುವಂತಹ ಸರಕುಗಳನ್ನು ಪರಿಗಣಿಸಲಾಗುತ್ತೆ. ಈ ಹಿಂದೆ ಇದ್ದಂತಹ ವರ್ಷಗಳಲ್ಲಿ ಯಾವುದೇ ಸರಕು ಉತ್ಪಾದನೆ ಆಗಿರಲಿ, ಅವನ್ನ ರಾಷ್ಟ್ರೀಯ ಆದಾಯಕ್ಕೆ ಸೇರಿಸೋದಕ್ಕೆ ಬರೋದಿಲ್ಲ. ಸಮಗ್ರ ರಾಷ್ಟ್ರೀಯ ಉತ್ಪನ್ನದಲ್ಲಿ ನಾವು ಪರಿಗಣಿಸುವಂಥ ಇನ್ನೊಂದು ಅಂಶ ನಿವ್ವಳ ವಿದೇಶಿ ಗಳಿಕೆ. ನಿವ್ವಳ ವಿದೇಶಿ ಗಳಿಕೆಯನ್ನು ನಾವು ಹೇಗೆ ಪಡಿಬಹುದು ಅಂತಂದರೆ, ನಮ್ಮ ರಾಷ್ಟ್ರ ರಫ್ತು ಮಾಡುವಂತಹ ಒಟ್ಟು ಮೌಲ್ಯದಿಂದ ನಮ್ಮ ರಾಷ್ಟ್ರ ಆಮದು ಮಾಡಿಕೊಳ್ಳುವಂತಹ ಒಟ್ಟು ಮೌಲ್ಯವನ್ನು ಕಳೆದ ನಂತರ ಏನು ಮೊತ್ತ ಸಿಗುತ್ತೆ ಅದನ್ನು ನಿವ್ವಳ ವಿದೇಶಿ ಗಳಿಕೆ ಅಂತೇಳಿ ಪರಿಗಣಿಸಲಾಗುತ್ತೆ. ಅಂದರೆ ನಮ್ಮ ರಫ್ತು ಆದಾಯದಿಂದ ಆಮದು ವೆಚ್ಚಗಳನ್ನು ಭರಿಸಿದ ನಂತರ ಉಳಿಯುವಂತಹ ಮೊತ್ತವೇ ನಮ್ಮ ರಾಷ್ಟ್ರದ ನಿವ್ವಳ ವಿದೇಶಿ ಗಳಿಕೆಯಾಗಿರುತ್ತೆ. ಸಮಗ್ರ ರಾಷ್ಟ್ರೀಯ ಉತ್ಪನ್ನದಲ್ಲಿ ಪರಿಗಣಿಸುವಂತಹ ಇನ್ನೊಂದು ಪ್ರಮುಖ ಅಂಶ ನಿವ್ವಳ ವಿದೇಶಿ ಸಂದಾಯ. ನಿವ್ವಳ ವಿದೇಶಿ ಸಂದಾಯ ಅಂತಂದರೆ ನಮಗೆಲ್ಲ ಗೊತ್ತಿದೆ, ನಮ್ಮ ಭಾರತೀಯರು ವಿವಿಧ ವಿಶ್ವದ ದೇಶಗಳಿಗೆ ಕೆಲಸವನ್ನು ಹರಿಸಿ ಹೋಗಿರ್ತಾರೆ. ಅಂದರೆ ವಿವಿಧ ದೇಶಗಳಲ್ಲಿ ಭಾರತೀಯರು ನೆಲೆಸಿದ್ದಾರೆ, ಅಲ್ಲಿ ಅವರು ದುಡಿಮೆಯನ್ನು ಮಾಡ್ತಾ ಇದ್ದಾರೆ, ಅವರು ಆದಾಯವನ್ನು ಗಳಿಸ್ತಾ ಇದ್ದಾರೆ. ಅವರು ಆದಾಯವನ್ನು ಗಳಿಸಿ ನಮಗೆ ಭಾರತದಲ್ಲಿರುವಂತಹ ಅವರ ಕುಟುಂಬಗಳಿಗೆ ಏನು ಮಾಡ್ತಾರೆ, ಕಳಿಸ್ಕೊಡ್ತಾರೆ. ಇದನ್ನು ನಾವು ವಿದೇಶಿ ಸಂದಾಯ ಅಂತೇಳಿ ಕರಿಬೋದು. ಹೊರಗೆ ಇರುವಂತಹ ಭಾರತೀಯರು ಭಾರತಕ್ಕೆ ಈ ಮೂಲಕ ಮಾಡುವಂತಹ ಸಂದಾಯವನ್ನು ನಾವು ಒಟ್ಟು ದೇಶೀಯ ಸಂದಾಯ ಅಂತೇಳಿ ನಾವು ಕರಿಬಹುದು. ಅದೇ ರೀತಿ ಭಾರತದಲ್ಲೂ ಕೂಡ ಅನೇಕ ರಾಷ್ಟ್ರದ ನಾಗರಿಕರು ದುಡಿತಾ ಇದ್ದಾರೆ. ಅವರು ಕೂಡ ತಮ್ಮ ದುಡಿಮೆಯ ಹಣವನ್ನು ತಮ್ಮ ಮಾತೃ ದೇಶಗಳಿಗೆ ಕಳಿಸ್ಕೊಡ್ತಾರೆ. ಹಾಗಾಗಿ ಭಾರತದ ಆದಾಯದಲ್ಲಿ ಅವರಿಗೆ ಪಾವತಿ ಮಾಡುವಂಥದ್ದನ್ನು ವಿದೇಶಿ ಸಂದಾಯ ಅಂತೇಳಿ ಕರೀಲಾಗುತ್ತೆ. ಆ ವಿದೇಶಿ ಸಂದಾಯವನ್ನು ಭಾರತ ಮಾಡಬೇಕಾಗುತ್ತೆ. ನಮಗೆ ಬರುವಂತಹ ಸಂದಾಯದಿಂದ, ಭಾರತೀಯರು ಗಳಿಸುವಂತಹ ಸಂದಾಯದಿಂದ ಭಾರತದಲ್ಲಿರುವಂತಹ ವಿದೇಶಿಯರು ಗಳಿಸುವಂಥ ಸಂದಾಯವನ್ನು ಕಳೆದ ನಂತರ ಏನು ಮೊತ್ತ ಸಿಗುತ್ತೆ, ಆ ಮೊತ್ತವನ್ನು ನಿವ್ವಳ ವಿದೇಶಿ ಸಂದಾಯ ಅಂತೇಳಿ ಕರೀಲಾಗುತ್ತೆ.
ಹಾಗಾಗಿ ರಾಷ್ಟ್ರೀಯ ಆದಾಯ, ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅನ್ನುವಂತಹ ಪರಿಕಲ್ಪನೆ ಯಾವೆಲ್ಲ ಅಂಶಗಳನ್ನ ಒಳಗೊಳ್ಳುತ್ತೆ ಅಂದರೆ, ಅಂತಿಮ ಸರಕು ಸೇವೆಗಳ ಮಾರುಕಟ್ಟೆ ಮೌಲ್ಯ ಹಾಗೂ ನಿವ್ವಳ ವಿದೇಶಿ ಗಳಿಕೆ, ರಫ್ತು ಆಮದಿನ ನಿವ್ವಳ ಮೌಲ್ಯವನ್ನು ನಿವ್ವಳ ವಿದೇಶಿ ಗಳಿಕೆ ಅಂತೇಳಿ ಕರೀಲಾಗುತ್ತೆ. ಹಾಗೆ ನಿವ್ವಳ ವಿದೇಶಿ ಸಂದಾಯ, ಫಾರಿನ್ ರೆಮಿಟೆನ್ಸನ್ನು ಸೇರಿಸಿದಾಗ ನಮಗೆ ರಾಷ್ಟ್ರೀಯ ಉತ್ಪನ್ನ, ರಾಷ್ಟ್ರೀಯ ಆದಾಯ ಅನ್ನುವಂಥದ್ದು ದೊರೆಯುತ್ತೆ. ರಾಷ್ಟ್ರೀಯ ಆದಾಯವನ್ನು ಅಭಿವೃದ್ಧಿಯ ಮಾಪನವಾಗಿ ಬಳಸಬಹುದು. ಹಾಗಾದರೆ ಹೇಗೆ ಬಳಸಬಹುದು? ಈ ಚಿತ್ರವನ್ನು ಗಮನಿಸಿ. ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಜಿ.ಎನ್.ಪಿ ಅಥವಾ ರಾಷ್ಟ್ರೀಯ ಆದಾಯ ಹೆಚ್ಚಾದರೆ, ಆ ರಾಷ್ಟ್ರದಲ್ಲಿ ಸಮಗ್ರ ರಾಷ್ಟ್ರೀಯ ಉತ್ಪನ್ನ, ರಾಷ್ಟ್ರೀಯ ಆದಾಯ ಹೆಚ್ಚಾದರೆ ಅದು ಏನನ್ನು ಸೂಚಿಸುತ್ತೆ ಅಂದರೆ, ರಾಷ್ಟ್ರದ ಉತ್ಪಾದನೆ ಹೆಚ್ಚಾಗಿದೆ, ರಾಷ್ಟ್ರದಲ್ಲಿ ಬಂಡವಾಳ ಹೆಚ್ಚಾಗಿದೆ, ರಾಷ್ಟ್ರದಲ್ಲಿ ಉದ್ಯೋಗ ಹೆಚ್ಚಿದೆ, ರಾಷ್ಟ್ರದಲ್ಲಿ ಕಾರ್ಮಿಕರ ದಕ್ಷತೆ ಹೆಚ್ಚಿದೆ, ರಾಷ್ಟ್ರದಲ್ಲಿ ಯಾಂತ್ರೀಕರಣಗೊಂಡಿದೆ, ತಂತ್ರಜ್ಞಾನ ಅಭಿವೃದ್ಧಿಯಾಗಿದೆ ಅನ್ನುವುದರ ಒಂದು ಸೂಚಕ. ಹಾಗಾಗಿ ರಾಷ್ಟ್ರದ ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಹೆಚ್ಚಾದರೆ ನಾವು ಅದನ್ನು ಅರ್ಥ ಮಾಡ್ಕೋಬಹುದು, ಆ ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿ ಹೆಚ್ಚಾಗಿದೆ, ಆ ರಾಷ್ಟ್ರ ಹೆಚ್ಚು ಆರ್ಥಿಕ ಪ್ರಗತಿಯನ್ನು ಸಾಧಿಸಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬಹುದು. ಅದೇ ರೀತಿ ಆ ರಾಷ್ಟ್ರದ ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಕಡಿಮೆ ಆಗಿದೆ ಅಂತಂದರೆ ಅದೇನನ್ನು ಸೂಚಿಸುತ್ತೆ ಅಂದರೆ, ರಾಷ್ಟ್ರದಲ್ಲಿ ಬಂಡವಾಳ ಕಡಿಮೆ ಆಗಿದೆ, ಉತ್ಪಾದನೆ ಕಡಿಮೆ ಆಗಿದೆ, ಉದ್ಯೋಗ ಕಡಿಮೆ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬಹುದು. ಹಾಗಾಗಿ ಯಾವ ರಾಷ್ಟ್ರದ ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಥವಾ ರಾಷ್ಟ್ರೀಯ ಆದಾಯ ಕಡಿಮೆ ಆಗುತ್ತೋ ಆ ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿ ಕೂಡ ಏನಾಗುತ್ತೆ, ಕಡಿಮೆ ಆಗುತ್ತೆ ಅನ್ನೋದನ್ನು ನಾವು ಗ್ರಹಿಸ್ಕೋಬಹುದು. ಈ ರೀತಿ ಅಭಿವೃದ್ಧಿಯ ಮಾಪನವಾಗಿ ನಾವು ರಾಷ್ಟ್ರೀಯ ಆದಾಯವನ್ನು ಅಳತೆ ಮಾಡ್ಬೋದು. ರಾಷ್ಟ್ರೀಯ ಆದಾಯ ಆರ್ಥಿಕ ಅಭಿವೃದ್ಧಿಯ ಒಂದು ಒಳ್ಳೆ ಮಾಪನ ಅಂತೇಳಿ ಪರಿಗಣಿಸಬಹುದು. ಯಾಕೆ ಅಂದರೆ ಈ ಅಂಶಗಳು ಕಾರಣವಾಗಿದೆ. ಆ ಅಂಶಗಳನ್ನು ನಾವು ತಿಳ್ಕೊಳ್ಳೋಣ. ಅನೇಕ ಚಲ ಪರಿಮಾಣಗಳ ಬಗ್ಗೆ ಮಾಹಿತಿ. ರಾಷ್ಟ್ರೀಯ ಆದಾಯ ಅನ್ನುವಂತಹ ಕಲ್ಪನೆ ಅನೇಕ ಆರ್ಥಿಕ ಅಂಶಗಳಲ್ಲಿ ಆಗಿರುವಂತಹ ಬೆಳವಣಿಗೆಯ ಪ್ರಗತಿಯ ಮಾಹಿತಿಯನ್ನು ಒದಗಿಸುತ್ತೆ. ರಾಷ್ಟ್ರದಲ್ಲಿ ರಾಷ್ಟ್ರೀಯ ಆದಾಯ ಹೆಚ್ಚಾಯಿತು ಅಂತಂದರೆ ಆ ರಾಷ್ಟ್ರದಲ್ಲಿ ಉಳಿತಾಯ ಹೆಚ್ಚಾಗಿದೆ, ಹೂಡಿಕೆ ಹೆಚ್ಚಾಗಿದೆ, ಹಾಗಾಗಿ ಬಂಡವಾಳ ಸಂಚಯನ ಹೆಚ್ಚಾಗಿದೆ ಅನ್ನೋದನ್ನು ನಾವು ತಿಳ್ಕೋಬಹುದು. ಅದೇ ರೀತಿ ಆ ರಾಷ್ಟ್ರದಲ್ಲಿ ತಂತ್ರಜ್ಞಾನ ಪ್ರಗತಿಯಾಗಿದೆ, ಕಾರ್ಮಿಕರ ದಕ್ಷತೆ ಹೆಚ್ಚಾಗಿದೆ ಅನ್ನೋದನ್ನು ನಾವು ತಿಳ್ಕೋಬಹುದು. ರಾಷ್ಟ್ರೀಯ ಆದಾಯದ ಹೆಚ್ಚಳ ಅನೇಕ ಆರ್ಥಿಕ ಪರಿಚಲಕಗಳಲ್ಲಿ ಆಗಿರುವಂತಹ ಹೆಚ್ಚಳವನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಆ ಆರ್ಥಿಕ ಚಲಕಗಳ ಮಾಹಿತಿಯನ್ನು ನಮಗೆ ರಾಷ್ಟ್ರೀಯ ಆದಾಯ ಅನ್ನುವಂಥ ಪರಿಕಲ್ಪನೆ ನೀಡುತ್ತೆ ಅಂತ ಹೇಳ್ಬೋದು. ಸುಲಭ ಅಂದಾಜಿನ ವಿಧಾನ. ಈ ವಿಧಾನ ಭಾಳ ಸುಲಭವಾದಂತಹ ವಿಧಾನ ಅಂತೇಳಿ ಪರಿಗಣಿಸಲಾಗುತ್ತೆ. ಆರ್ಥಿಕತೆಯನ್ನು ವಿವಿಧ ವಲಯಗಳಾಗಿ ವಿಂಗಡಿಸಿ ಆ ವಲಯಗಳಲ್ಲಿರುವಂತಹ ಉತ್ಪಾದನೆಯ ಅಂಕಿಅಂಶಗಳನ್ನು ಸಂಗ್ರಹಿಸಿ ನಾವು ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡೋದ್ರಿಂದ ವಿವಿಧ ವಲಯಗಳ ಪ್ರಗತಿಯನ್ನು ಅಂದಾಜು ಮಾಡ್ಬೋದು, ಜೊತೆಯಲ್ಲಿ ರಾಷ್ಟ್ರದ ಪ್ರಗತಿಯನ್ನು ಕೂಡ ಅಂದಾಜು ಮಾಡ್ಬೋದು. ಹಾಗಾಗಿ ಇದೊಂದು ಸುಲಭದ ವಿಧಾನ ಅಂತೇಳಿ ಪರಿಗಣಿಸಲ್ಪಟ್ಟಿದೆ. ತಲಾ ಆದಾಯದ ಅಂದಾಜು. ಈ ವಿಧಾನವನ್ನು ನಾವು ಬಳಸ್ಕೊಂಡು ತಲಾ ಆದಾಯವನ್ನು ಕೂಡ ಅಂದಾಜು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ರಾಷ್ಟ್ರದ ರಾಷ್ಟ್ರೀಯ ಆದಾಯವನ್ನು ಅಲ್ಲಿನ ಜನಸಂಖ್ಯೆಯಿಂದ ಭಾಗಿಸಿದಾಗ, ಅಂದರೆ ರಾಷ್ಟ್ರದ ಉತ್ಪನ್ನವನ್ನು, ರಾಷ್ಟ್ರದ ಆದಾಯವನ್ನು ರಾಷ್ಟ್ರದ ಜನರಿಗೆ ಹಂಚಿಕೆ ಮಾಡಲ್ಪಟ್ಟಾಗ ಏನು ಮೊತ್ತ ಸಿಗುತ್ತೋ ಅದನ್ನು ತಲಾ ಆದಾಯ ಅಂತೇಳಿ ಪರಿಗಣಿಸಬಹುದು. ತಲಾ ಆದಾಯ ಜನರ ವಾಸ್ತವ ಜೀವನ ಮಟ್ಟವನ್ನು ಪ್ರತಿನಿಧಿಸುವಂತಹ ಒಂದು ರಾಷ್ಟ್ರೀಯ ಆದಾಯದ ಪರಿಕಲ್ಪನೆ ಆಗಿದೆ. ಆ ಒಂದು ಪರಿಕಲ್ಪನೆಯನ್ನು ನಾವು ಕಂಡುಹಿಡಿಬೇಕು ಅಂತಂದರೆ ಸಮಗ್ರ ರಾಷ್ಟ್ರೀಯ ಉತ್ಪನ್ನದ ಸಹಾಯ ಇಲ್ಲದೆ ಅದನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ತಲಾ ಆದಾಯವನ್ನು ಅಂದಾಜು ಮಾಡೋಕ್ಕೂ ಕೂಡ ಸಾಧ್ಯ ಆಗುತ್ತೆ. ದೋಷಮುಕ್ತವಾದ ಸೂಚಿ. ಈ ಸೂಚಿಯಲ್ಲಿ ಆದಷ್ಟು ದೋಷಗಳು ಇರೋದಿಲ್ಲ ಅಂತಲೇ ಹೇಳಬಹುದು. ಆರ್ಥಿಕ ಕ್ಷೇಮಾಭ್ಯುದಯದ ಸ್ಪಷ್ಟ ನಿರೂಪಣೆ. ಆ ರಾಷ್ಟ್ರ ಆರ್ಥಿಕ ಒಂದು ಕ್ಷೇತ್ರದಲ್ಲಿ ಯಾವ ರೀತಿಯ ಯೋಗಕ್ಷೇಮವನ್ನು ಪಡೆದಿದೆ, ಆ ರಾಷ್ಟ್ರ ಎಷ್ಟರ ಮಟ್ಟಿಗೆ ಕಲ್ಯಾಣ ರಾಷ್ಟ್ರವಾಗಿದೆ, ಅಲ್ಲಿನ ಜನರ ಜೀವನ ಎಷ್ಟು ಉತ್ತಮವಾಗಿದೆ ಅನ್ನೋದನ್ನು ಈ ಮಾಪನದ ಸಹಾಯದಿಂದ ನಾವು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ.
ಸಮಗ್ರ ಆರ್ಥಿಕ ಪರಿಸ್ಥಿತಿಯ ಅವಲೋಕನದ ಸಾಧ್ಯತೆ. ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಯನ್ನು ಅಧ್ಯಯನ ಮಾಡಿದಾಗ ಆ ರಾಷ್ಟ್ರದ ಸಮಗ್ರ ಆರ್ಥಿಕ ಪರಿಸ್ಥಿತಿಯ ಚಿತ್ರಣ ನಮಗೆ ಸಿಗುತ್ತೆ. ಬಂಡವಾಳ ಎಷ್ಟಿದೆ, ಹೂಡಿಕೆ ಯಾವ ಪ್ರಮಾಣದಲ್ಲಿದೆ, ಉಳಿತಾಯ ಯಾವ ಪ್ರಮಾಣದಲ್ಲಿದೆ, ತಂತ್ರಜ್ಞಾನ ಯಾವ ಪ್ರಮಾಣದಲ್ಲಿದೆ, ಉದ್ಯೋಗ ಯಾವ ಮಟ್ಟದಲ್ಲಿದೆ ರಾಷ್ಟ್ರದಲ್ಲಿ ಅನ್ನುವಂತಹ ಆರ್ಥಿಕ ಪರಿಸ್ಥಿತಿಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಅಂಶಗಳ ಆಧಾರದ ಮೇಲೆ ಸಮಗ್ರ ರಾಷ್ಟ್ರೀಯ ಉತ್ಪನ್ನವನ್ನು ಒಂದು ಅಭಿವೃದ್ಧಿಯ ಉತ್ತಮ ಮಾಪನ ಅಂತೇಳಿ ನಾವು ಪರಿಗಣಿಸಬಹುದು. ಆದರೆ ಈ ಮಾಪನ ದೋಷಗಳಿಂದ ಮುಕ್ತವಾಗಿಲ್ಲ. ಈ ಮಾಪನ ಹಲವಾರು ದೋಷಗಳನ್ನ ಒಳಗೊಂಡಿದೆ. ಆ ದೋಷಗಳನ್ನ ಕೂಡ ನಾವೀಗ ತಿಳ್ಕೊಳ್ಳೋಣ. ನೈಜ ದತ್ತಾಂಶಗಳ ಅಲಭ್ಯತೆ. ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಸಮಗ್ರ ರಾಷ್ಟ್ರೀಯ ಉತ್ಪನ್ನವನ್ನು ಅಭಿವೃದ್ಧಿಯ ಮಾಪನವಾಗಿ ಬಳಸಬೇಕಾದ್ರೆ ಎದುರಿಸುವಂತಹ ಒಂದು ಸಮಸ್ಯೆ ಅಂದರೆ ನೈಜ ದತ್ತಾಂಶಗಳ ಅಲಭ್ಯತೆ. ಯಾಕೆ ಅಂತಂದರೆ ಇಂತಹ ರಾಷ್ಟ್ರಗಳಲ್ಲಿ ಪುಸ್ತಕಗಳನ್ನು, ದಾಖಲೆಗಳನ್ನು ನಿರ್ವಹಿಸೋದು ತುಂಬಾ ಕಷ್ಟಕರವಾದಂಥ ಅಭ್ಯಾಸ ಅಂತ ಹೇಳ್ಬೋದು. ಪ್ರತಿಯೊಂದು ಚಟುವಟಿಕೆಗಳಿಗೆ ಅಂಕಿ ಅಂಶಗಳನ್ನ ಇಡೋದು ಕಷ್ಟಕರವಾಗಿರುತ್ತೆ. ಅಲ್ಲದೆ ಅನಕ್ಷರತೆ ಹೆಚ್ಚಾಗಿರೋದ್ರಿಂದ ಅಂಕಿ ಅಂಶಗಳನ್ನ ನಿರ್ವಹಣೆ ಮಾಡೋದು, ವೈಯಕ್ತಿಕ ದಾಖಲೆಗಳನ್ನು ನಿರ್ವಹಣೆ ಮಾಡೋದು ಒಂದು ಕಠಿಣವಾದಂತಹ ಅಭ್ಯಾಸವಾಗಿರುತ್ತೆ ಇಂತಹ ದೇಶಗಳಲ್ಲಿ. ಹಾಗಾಗಿ ಇಂತಹ ದೇಶಗಳಲ್ಲಿ ಅಂಕಿ ಅಂಶಗಳು ಲಭ್ಯ ಆಗೋಲ್ಲ. ಲಭ್ಯವಾಗುವಂತಹ ಅಂಕಿ ಅಂಶಗಳು ನೈಜತೆಯಿಂದ ಕೂಡಿರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇಂತಹ ಅವಾಸ್ತವಿಕ ಅಂಕಿಅಂಶಗಳನ್ನ ತಗೊಂಡು ರಾಷ್ಟ್ರೀಯ ಆದಾಯವನ್ನು ನಿರೂಪಣೆ ಮಾಡಿ ಅದರ ಆಧಾರದ ಮೇಲೆ ರಾಷ್ಟ್ರದ ಆರ್ಥಿಕ ಪ್ರಗತಿಯಾಗಿದೆ ಅಂತ ಹೇಳೋದು ತುಂಬಾ ದಡ್ಡತನದ ಕೆಲಸವಾಗಿರುತ್ತೆ ಅಂತಲೇ ಹೇಳ್ಬೋದು. ಎರಡನೇ ಒಂದು ದೋಷ ರಾಷ್ಟ್ರೀಯ ಆದಾಯದ ಅಂದಾಜು ವಿಧಾನಗಳಲ್ಲಿರುವ ದೋಷ. ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡೋದಕ್ಕೆ ಏನೆಲ್ಲ ವಿಧಾನಗಳನ್ನು ಬಳಸ್ತಾ ಇದ್ದೀವಿ? ಉತ್ಪನ್ನದ ವಿಧಾನ, ಆದಾಯದ ವಿಧಾನ, ವೆಚ್ಚದ ವಿಧಾನ, ಮೌಲ್ಯ ಸೇರ್ಪಡೆಯ ವಿಧಾನ. ಈ ವಿಧಾನಗಳಲ್ಲಿ ಅನೇಕ ದೋಷಗಳಿದ್ದಾವೆ. ಅನೇಕ ಅಂಶಗಳನ್ನು ಪರಿಗಣಿಸ್ತಾರೆ, ಅನೇಕ ಅಂಶಗಳನ್ನು ಪರಿಗಣಿಸಲ್ಲ.
ಉದಾಹರಣೆಗೆ ಹೇಳೋದಾದರೆ, ಒಬ್ಬ ಸ್ತ್ರೀ ಮನೆಯಲ್ಲಿ ಗೃಹಿಣಿಯಾಗಿ ಮಾಡುವಂತಹ ಕಾರ್ಯಗಳನ್ನು ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಗೆ ತಗೊಳ್ಳಲ್ಲ. ಅದೇ ರೀತಿ ಒಬ್ಬ ಉಪಾಧ್ಯಾಯ ತನ್ನ ಮನೆಯ ಮಕ್ಕಳಿಗೆ ಪಾಠವನ್ನು ಹೇಳ್ಕೊಟ್ಟದನ್ನು ರಾಷ್ಟ್ರೀಯ ಆದಾಯದ ಒಂದು ಪರಿಕಲ್ಪನೆಯಲ್ಲಿ ತಗೊಳ್ಳಲ್ಲ. ಅನೇಕ ಅಂಶಗಳನ್ನು ಪರಿಗಣನೆಗೆ ತಗೊಳ್ಳೋದಿಲ್ಲ. ಹಾಗಾಗಿ ರಾಷ್ಟ್ರೀಯ ಆದಾಯದ ಅಂದಾಜು ವಿಧಾನಗಳಲ್ಲೇ ದೋಷ ಇರೋದ್ರಿಂದ ಸರಿಯಾದ ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಹಾಕೋದಕ್ಕೆ ತೊಂದರೆಗಳು ಇದೆ. ಅದನ್ನು ಮಾಪನವಾಗಿ ಬಳಸೋದ್ರಲ್ಲೂ ಕೂಡ ತೊಂದರೆಗಳಿದೆ ಅಂತಲೇ ಹೇಳ್ಬೋದು. ಬೆಲೆಗಳ ಏರಿಳಿತ. ಬೆಲೆಗಳು ರಾಷ್ಟ್ರೀಯ ಆದಾಯದ ಮೇಲೆ ಭಾಳ ಆಳವಾದಂಥ ಪರಿಣಾಮವನ್ನು ಬೀರುತ್ತೆ. ಆ ರಾಷ್ಟ್ರದಲ್ಲಿ ಉತ್ಪಾದನೆ ಹೆಚ್ಚಾಗ್ದಲೇ ಕೇವಲ ಸರಕುಗಳ ಬೆಲೆ ಹೆಚ್ಚಾಗಿದ್ದರೆ, ಆ ರಾಷ್ಟ್ರದಲ್ಲಿ ಹಣದುಬ್ಬರದ ಪ್ರಮಾಣ ಹೆಚ್ಚಾಗಿದ್ದರೆ ಆ ವಾಸ್ತವಿಕವಲ್ಲದ ರಾಷ್ಟ್ರೀಯ ಆದಾಯದ ಹೆಚ್ಚಳವಾಗಿರುತ್ತೆ. ಕಾರಣ ಏನು ಅಂತಂದರೆ ಉತ್ಪಾದನೆಯಲ್ಲ, ಕಾರಣ ಬೆಲೆ ಏರಿಕೆ. ಇಂತಹ ರಾಷ್ಟ್ರೀಯ ಆದಾಯ ಅಭಿವೃದ್ಧಿಯ ಉತ್ತಮ ಮಾಪನವಾಗಿ ಸ್ವೀಕರಿಸೋದು ತುಂಬಾ ಕಷ್ಟಕರ ಅಂತಲೇ ಹೇಳ್ಬೋದು. ಅನಗ್ನೀಕೃತವಾದಂತಹ ಕ್ಷೇತ್ರಗಳ ಪ್ರಾಬಲ್ಯ, ಕಪ್ಪು ಹಣದ ಪ್ರಾಬಲ್ಯ. ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಏನು ನೈಜವಾದಂತಹ ಕಾನೂನಾತ್ಮಕದ ಹಣ ಯಾವ ರೀತಿ ಕೆಲಸ ಮಾಡುತ್ತೋ ಅದೇ ರೀತಿ ಕಪ್ಪು ಹಣ ಕೂಡ ಕೆಲಸ ಮಾಡ್ತಾ ಇರುತ್ತೆ. ಆದರೆ ಈ ಕಪ್ಪು ಹಣದ ವ್ಯಾಪ್ತಿ ರಾಷ್ಟ್ರೀಯ ಆದಾಯದ ಒಳಗೆ ಬರೋದಿಲ್ಲ. ಹಾಗಾಗಿ ದೊಡ್ಡ ಪ್ರಮಾಣದ ಒಂದು ಆರ್ಥಿಕ ಚಟುವಟಿಕೆಗಳನ್ನು ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಯಿಂದ ಹೊರಗಿಡಬೇಕಾಗುತ್ತೆ. ಇದರಿಂದ ನೈಜವಾದಂತಹ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಸರ್ಕಾರಿ ಚಟುವಟಿಕೆಗಳನ್ನು ಪರಿಗಣಿಸದಿರೋದು. ಅನೇಕ ಸರ್ಕಾರಿ ಚಟುವಟಿಕೆಗಳು ಅನುತ್ಪಾದಕ ಚಟುವಟಿಕೆಗಳಾಗಿರುತ್ತೆ. ಉದಾಹರಣೆಗೆ ಆಡಳಿತಾತ್ಮಕ ಸೇವೆಗಳು, ಪೊಲೀಸ್ ಇರ್ಬೋದು, ಮಿಲ್ಟ್ರಿ ಸೇವೆಗಳಿರ್ಬೋದು, ಅನೇಕ ಸೇವೆಗಳಿರ್ಬೋದು, ಅವು ಅನುತ್ಪಾದಕವಾದಂತಹ ಚಟುವಟಿಕೆಗಳು. ಅದರಲ್ಲಿ ಉತ್ಪಾದನೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಚಟುವಟಿಕೆಗಳನ್ನು ರಾಷ್ಟ್ರೀಯ ಆದಾಯದ ವ್ಯಾಪ್ತಿಯಿಂದ ಹೊರಗಿಡಲಾಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಅದರ ಮೇಲೆ ದೊಡ್ಡ ಮೊತ್ತದ ಹಣವನ್ನು, ಬಂಡವಾಳವನ್ನು ಖರ್ಚು ಮಾಡ್ತಾ ಇದ್ದೀವಿ. ಆದರೆ ಅದನ್ನು ಅಭಿವೃದ್ಧಿಯ ವ್ಯಾಪ್ತಿಗೆ ತಗೊಂಬರೋದಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ಪರಿಕಲ್ಪನೆಗಳಲ್ಲಿರುವಂತಹ ದೋಷಗಳು ಅಂತಲೇ ಹೇಳ್ಬೋದು.
ರಾಷ್ಟ್ರೀಯ ಆದಾಯವನ್ನು, ಸಮಗ್ರ ರಾಷ್ಟ್ರೀಯ ಉತ್ಪನ್ನವನ್ನು ಆರ್ಥಿಕಾಭಿವೃದ್ಧಿಯ ಒಂದು ಮಾಪನವಾಗಿ ಸ್ವೀಕರಿಸಬೇಕು ಅಂದರೆ ಅದರಲ್ಲಿ ಒಳ್ಳೆಯ ಅಂಶಗಳು ಇದ್ದಾವೆ, ಹಾಗೆಯೇ ದೋಷಗಳು ಕೂಡ ಇದ್ದಾವೆ. ಆದಾಗ್ಯೂ ಕೂಡ ಭಾರತದಂತಹ ರಾಷ್ಟ್ರಗಳ ಆರ್ಥಿಕಾಭಿವೃದ್ಧಿಯನ್ನು ಮಾಪನ ಮಾಡೋದ್ರಲ್ಲಿ ರಾಷ್ಟ್ರೀಯ ಆದಾಯದ ಒಂದು ಮಾಪನ ತುಂಬಾ ಸರಳವಾಗಿರುತ್ತೆ ಮತ್ತು ಸೂಕ್ತವಾಗಿರುತ್ತೆ ಅಂತಲೇ ಹೇಳ್ಬೋದು. ಇವು ಆರ್ಥಿಕಾಭಿವೃದ್ಧಿಯ ಮಾಪನವಾಗಿ ಸಮಗ್ರ ರಾಷ್ಟ್ರೀಯ ಉತ್ಪನ್ನವನ್ನು ಬಳಸ್ಕೊಂಡಾಗ ಉಂಟಾಗುವಂತಹ ಅಂಶಗಳು ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಈ ವಿಡಿಯೋ ಮುಖಾಂತರ ವಿಷಯಗಳು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಎಲ್ರಿಗೂ ಧನ್ಯವಾದಗಳು.